ಸುಮಾರು ಒಂದು ಹನ್ನೊಂದುವರೆ ಗಂಟೆಗೆ ನನಗೆ ಹೆಗಡೆಯಿಂದ, ಗಾಂಧಿನಗರದಿಂದ ಒಂದು ಫೋನ್ ಬಂತು. ಮನೆ ಹತ್ರ ಒಂದು ಬಿಳಿ ಹಾವು ಬಂದಿದೆ, ಅದು ನಾಗರಾವ್ ಥರ ಇದೆ ಅಂತ ಒಬ್ಬರು ಹೇಳಿದರು. ಇನ್ನೊಬ್ಬರು ಕಾಲ್ ಮಾಡಿ ಅದು ಸ್ವಲ್ಪ ಬಿಳಿ ಹೆಬ್ಬಾವು ಇದೆ ಅಂತ ಹೇಳಿದರು. ನನಗೂ ಕೂಡ ಸ್ವಲ್ಪ ಡೌಟ್ ಆಯಿತು ಯಾವ ಹಾವು ಅಂತ. ಒಂದು ಫೋಟೋ ಕಳಿಸಿ ಅಂತ ಹೇಳಿದೆ. ಫೋಟೋ ಸ್ವಲ್ಪ ಬ್ಲರ್ ಇತ್ತು, ಬಟ್ ಅದು ನೋಡಲಿಕ್ಕೆ ಹೆಬ್ಬಾವು ಥರನೇ ಕಾಣಿಸ್ತಿತ್ತು. ಹೀಗಾಗಿ ಆದಷ್ಟು ಬೇಗ ನಾನು ಆ ಜಾಗಕ್ಕೆ ಹೋದೆ. ಯಾಕೆಂತಂದರೆ ಹೊಸ ಜಾತಿ ಹಾವು ಅಂತ ಅಂದ್ಕೊಂಡು ಹೊಡೆದಾಕುವಂಥ ಸಾಧ್ಯತೆ ಇತ್ತು. ಅಲ್ಲಿ ಹೋದ ನಂತರ ನೂರಾರು ಜನ ಕೂಡಿದರು. ಅದು ಬಿಳಿ ಹೆಬ್ಬಾವಾಗಿತ್ತು. ನನಗೂ ಕೂಡ ಒಂಥರ ಆಶ್ಚರ್ಯ ಆಯಿತು. ಯಾಕೆಂತಂದರೆ ನನಗೆ ಲಾಸ್ಟ್ ಇಯರು ಇದೇ ಟೈಮಲ್ಲಿ ಆಗಸ್ಟಲ್ಲೇ ಒಂದು ಐದು ಅಡಿ ಉದ್ದದ ಒಂದು ಹೆಬ್ಬಾವು ಸಿಕ್ಕಿತ್ತು, ಬಿಳಿ ಹೆಬ್ಬಾವು. ಅದು ಕರ್ನಾಟಕದಲ್ಲಿ ಎರಡನೇ ರೆಕಾರ್ಡ್ ಆಗಿತ್ತು. ನಂತರ ಅದೇ ಒಂದು ವರ್ಷದಲ್ಲಿ ಮತ್ತೆ ನನಗೆ ಒಂದು ಬಿಳಿ ಹೆಬ್ಬಾವು ಸಿಕ್ತು. ಇದು ಒಂಬತ್ತು ಪಾಯಿಂಟ್ ಮೂರು ಅಡಿ ಉದ್ದ ಇದೆ. ಇದು ಭಾರತದಲ್ಲೇ ಒಂದು ರೆಕಾರ್ಡ್ ಆಗಿದೆ. ಯಾಕೆಂತಂದರೆ ಭಾರತದಲ್ಲಿ ಇದುವರೆಗೂ ಇಷ್ಟು ಇಷ್ಟು ಉದ್ದದ ಒಂದು ಹೆಬ್ಬಾವು ಇದುವರೆಗೂ ಸಿಗಲಿಲ್ಲ. ಹೀಗಾಗಿ ಇದು ಭಾರತದ ಅತಿ ಉದ್ದದ ಒಂದು ಬಿಳಿ ಹೆಬ್ಬಾವಾಗಿದೆ. ಹೀಗಾಗಿ ಇದೊಂದು ನ್ಯಾಷನಲ್ ರೆಕಾರ್ಡ್ ಅಂತಲೇ ನನಗೆ ಅನಿಸ್ತದೆ. ಹಾಗೆ ಈ ಹಾವನ್ನು ನಾನು ಮನೆಗೆ ಬರೋದ್ರೊಳಗಡೆ ನನಗೆ ತುಂಬ ರಾತ್ರಿ ಆಗಿರೋದ್ರಿಂದ ನೆಕ್ಸ್ಟ್ ದಿನ ನಾನು ಈ ಒಂದು ಅರಣ್ಯ ಇಲಾಖೆ ಇದನ್ನು ನಾನು ತಂದು ಒಪ್ಪಿಸಿದ್ದೇನೆ. ಹಾಗೆ ಇದನ್ನು ಅರಣ್ಯಾಧಿಕಾರಿಗಳ ಮುಖಾಂತರ ಕಾಡಿಗೆ ಬಿಡುವಂಥ ಕೆಲಸವನ್ನು ಮಾಡ್ತೇನೆ.
ಇದ್ರ ವೈಜ್ಞಾನಿಕ
ಇದು ಬೇರೆ ಜಾತಿಯ ಹಾವಲ್ಲ, ಇದು ಭಾರತದ ಹೆಬ್ಬಾವು, ಇಂಡಿಯನ್ ರಾಕ್ ಪೈಥನ್ ಅಂತಲೇ ಕರೀತಾರೆ. ಆದರೆ ಇದು ಬಿಳಿ ಬಣ್ಣಕ್ಕೆ ಯಾಕೆ ಇದೆ ಅಂತಂದರೆ ಚರ್ಮಕ್ಕೆ ಬಣ್ಣ ಕೊಡುವಂಥ ಒಂದು ಗ್ರಂಥಿ, ಪಿಗ್ಮೆಂಟ್ ಅಥವಾ ಮೆಲನಿನ್ ಅಂತ ಹೇಳ್ತಾರೆ. ಆ ಒಂದು ಗ್ರಂಥಿಯ ಅಬ್ಸೆನ್ಸಿಂದ ಈ ಒಂದು ಹಾವು ಹುಟ್ಟಿರ್ತದೆ. ಹೀಗಾಗಿ ಇದೊಂದು ಬಿಳಿ ಬಣ್ಣ ಬಣ್ಣಕ್ಕೆ ಟರ್ನ್ ಆಗಿರ್ತದೆ. ಮತ್ತು ಈ ಹಾವು ತುಂಬಾ ವೈಟ್ ಇರೋದ್ರಿಂದ ಈಸಿಯಾಗಿ ಬೇರೆ ಒಂದು ಪ್ರಾಣಿ ಪ್ರಾಣಿಯ ಒಂದು ಬೇಟೆಗೆ ಸಾಯುವಂಥ ಚಾನ್ಸಸ್ ಇರ್ತದೆ. ಹೀಗಾಗಿ ಇಷ್ಟು ಉದ್ದ ಅಥವಾ ಇಷ್ಟು ವರ್ಷ, ಇದಕ್ಕೆ ಸುಮಾರು ಒಂದು ಎಂಟರಿಂದ ಒಂಬತ್ತು ವರ್ಷ, ಹತ್ತು ವರ್ಷ ಆಗಿರ್ಬೋದು. ಇಷ್ಟು ವರ್ಷ ಬದುಕಿರೋದೇ ಹೆಚ್ಚು ಅಂತ ನಾನು ನನ್ನ ಅನಿಸಿಕೆ. ಇವಾಗ ನಾವು ಇದನ್ನು ಅರಣ್ಯ ಇಲಾಖೆ ಒಂದು ಅಧಿಕಾರಿಗಳ ಮುಖಾಂತರ ಕಾಡಿಗೆ ರಿಲೀಸ್ ಮಾಡ್ತಾರೆ, ಸುರಕ್ಷಿತ ಸ್ಥಳಕ್ಕೆ ರಿಲೀಸ್ ಮಾಡ್ತಾರೆ.
ಸುರಕ್ಷಿತ ಸ್ಥಳ.
ನಾನು ಬಿಳಿ ಹೆಬ್ಬಾವನ್ನು ನಾನು ಎರಡು ಹೆಬ್ಬಾವನ್ನು ರಕ್ಷಣೆ ಮಾಡಿದ್ದೇನೆ. ಕರ್ನಾಟಕದಲ್ಲಿ ಅಷ್ಟು ಮೂರೇ ರೆಕಾರ್ಡ್ ಆಗಿರೋದು. ಫಸ್ಟ್ ರೆಕಾರ್ಡು ದಕ್ಷಿಣ ಕನ್ನಡದ ಬೆಳ್ತಂಗಡಿಯಲ್ಲಿ ಸುಮಾರು ಒಂದು ನಾಲ್ಕು ವರ್ಷದ ಹಿಂದೆ ಒಬ್ಬರಿಗೆ ಒಂದು ಹೆಬ್ಬಾವು ಸಿಕ್ಕಿತ್ತು. ಅದಿಷ್ಟು ವೈಟ್ ಇರಲಿಲ್ಲ. ಸೆಕೆಂಡ್ ರೆಕಾರ್ಡು ನಾನೇ ರೆಸ್ಕ್ಯೂ ಮಾಡಿದ್ದು, ಕರ್ನಾಟಕದಲ್ಲೇ ಸೆಕೆಂಡ್ ರೆಕಾರ್ಡು ಅದು ಮಿರ್ಜಾನ್ನಲ್ಲಿ ಲಾಸ್ಟ್ ಇಯರ್. ಇದು ಮೂರನೇ ರೆಕಾರ್ಡ್, ಕರ್ನಾಟಕದಲ್ಲೇ ಮೂರನೇ ರೆಕಾರ್ಡು. ಇದನ್ನು ಕೂಡ ನಾನೇ ರೆಕಾರ್ಡ್ ನಾನೇ ರೆಸ್ಕ್ಯೂ ಮಾಡಿದ್ದು. ಕರ್ನಾಟಕದಲ್ಲಿ ಮೂರು ಬಿಳಿ ಹೆಬ್ಬಾವಿನಲ್ಲಿ ಎರಡು ಹೆಬ್ಬಾವನ್ನು ರೆಸ್ಕ್ಯೂ ಮಾಡಿದ್ದು ನಾನೇ, ಅದು ನಮ್ಮ ಕುಮಟಾದಲ್ಲಿ.
ಅದೇ ಈ.